Group attention. Group at ease. Group attention. Right turn.
ಯುವ ಸಬಲೀಕರಣ ಕ್ರೀಡೆಯ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು, ಜಿಲ್ಲಾ ಘಟಕದ ಶಿಕ್ಷಕ ಹಾಗೂ ಆಹಾರ ಶಿಕ್ಷಣ ಪ್ರತಿಷ್ಠಾನ ಮೂಡುಬಿದಿರೆ ಇವರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದೀಗ ಪ್ರಪ್ರಥಮ ಬಾರಿ ದೈಹಿಕ ಶಿಕ್ಷಣ ಶಿಕ್ಷಕರ ಮತ್ತು ದೈಹಿಕ ಶಿಕ್ಷಣ ಉಪನ್ಯಾಸಕರ ಅಧಿಕಾರಿಗಳ ರಾಜ್ಯ ಮಟ್ಟದ ಕ್ರೀಡಾಕೂಟ ಪ್ರತಿಷ್ಠಿತ ಮೂಡಬಿದಿರೆಯ ಸ್ವರಾಜ್ ಮೈದಾನದಲ್ಲಿ ಇದೀಗ ನಮ್ಮೆಲ್ಲರ ಸಮ್ಮುಖದಲ್ಲಿ ಮೂಡಿ ಬರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ
ಐತಿಹಾಸಿಕವಾದ ಕ್ಷಣ. ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಮಟ್ಟದ ದೈಹಿಕ ಶಿಕ್ಷಣ ಕ್ರೀಡಾಕೂಟದ ಪ್ರಾರಂಭದ ಸಂಕೇತವಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ.
ಕ್ರೀಡಾಭಿಮಾನಿಗಳೇ, ಕರ್ನಾಟಕ ಸರ್ಕಾರ, ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ದಕ್ಷಿಣ ಕನ್ನಡ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದಕ್ಷಿಣ ಕನ್ನಡ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಜಿಲ್ಲಾ ಘಟಕ ದಕ್ಷಿಣ ಕನ್ನಡ ಹಾಗೂ ಆಳ್ವಾ ಶಿಕ್ಷಣ ಪ್ರತಿಷ್ಠಾನ ಮೂಡಬಿದಿರೆ ಇದರ ಸಹಯೋಗದೊಂದಿಗೆ ದೈಹಿಕ ಶಿಕ್ಷಣ ಶಿಕ್ಷಕರ ಮತ್ತು ದೈಹಿಕ ಶಿಕ್ಷಣ ಉಪನ್ಯಾಸಕರ ಅಧಿಕಾರಿಗಳ ರಾಜ್ಯ ಮಟ್ಟದ ಕ್ರೀಡಾಕೂಟದ ಪಥಸಂಚಲನದಲ್ಲಿ ಇದೀಗ ಬಾಗಲಕೋಟೆ ತಂಡ.
ಮುಧೋಳ, ಬಾದಾಮಿ, ಬೀಳಗಿ, ಹುನಗುಂದ, ರಬಕವಿ ಹಾಗೂ ಬನಹಟ್ಟಿ ತಾಲೂಕುಗಳನ್ನು ಒಳಗೊಂಡಂತಹ ಬಾಗಲಕೋಟೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಇದೀಗ ಗೌರವಾನ್ವಿತ ಅತಿಥಿಗಳಿಗೆ ವಂದನೆಯನ್ನು ನೀಡ್ತಾ ಇದ್ದಾರೆ.
ಬಳ್ಳಾರಿ, ಕಂಪ್ಲಿ, ಸಂಡೂರು, ಶಿರಗುಪ್ಪ ಹಾಗೂ ಕರಗೋಡ ತಾಲೂಕುಗಳನ್ನು ಒಳಗೊಂಡಂತಹ ದೈಹಿಕ ಶಿಕ್ಷಣ ಶಿಕ್ಷಕರು ಬಳ್ಳಾರಿ ಜಿಲ್ಲಾ ತಂಡ ಇದೀಗ ಗೌರವವನ್ನು ನೀಡ್ತಾ ಇದೆ. ಅವರನ್ನು ಹಿಂಬಾಲಿಸಿಕೊಂಡು ಇದೀಗ ಬರ್ತಾ ಇರುವಂತಹ ತಂಡ ಬೆಳಗಾವಿ.
ಕುಂದನಗರಿಯಂತೆ ಪ್ರಸಿದ್ಧವಾಗಿರುವಂತಹ ಕನ್ನಡ ನಾಡಿನ ಐತಿಹಾಸಿಕ ನಗರವೆಂದೇ ಪ್ರಸಿದ್ಧವಾಗಿರುವಂತಹ ಬೆಳಗಾವಿ ನೂತನ ವಿಧಾನಸೌಧದನ್ನು ತನ್ನದಾಗಿಸಿಕೊಂಡು ಸಾಮರ್ಥ್ಯ ಸೌಧದ ಮೂಲಕ ಕನ್ನಡ ನಾಡಿನ ಜನರ ಮನೆ ಮಾತಾಗಿರುವಂತಹ ನಗರ ಬೆಳಗಾವಿಯ ಶಿಕ್ಷಕ ಬಂಧುಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಬೆಂಗಳೂರು ನಗರ
ರಾಜ್ಯದ ಪವರ್ ಕೇಂದ್ರವೆಂದೇ ಪ್ರಸಿದ್ಧವಾಗಿರುವಂತಹ
ಬೆಂಗಳೂರು ದಕ್ಷಿಣ
IT ಬಿಟಿಯ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದಾಗಿಸಿಕೊಂಡಿರುವಂತಹ ಬೆಂಗಳೂರು.
ಅವರನ್ನು ಹಿಂಬಾಲಿಸಿಕೊಂಡು ಬೆಂಗಳೂರು ಉತ್ತರ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿದಂತಹ ಉದ್ಯಾನ ನಗರಿಯೆಂದೇ ಪ್ರಸಿದ್ಧವಾಗಿರುವಂತಹ ಬೆಂಗಳೂರಿನ ಪ್ರಸಿದ್ಧ ದೈಹಿಕ ಶಿಕ್ಷಣ ಶಿಕ್ಷಕರು ಈ ಕೂಟದಲ್ಲಿ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಬೀದರ್,
ಸೂಫಿ ಸಂತರ ನಾಡು ಬೀದರ್. ಬೀದರ್ ಫೋರ್ಟ್ನ ಮೂಲಕ ಐತಿಹಾಸಿಕವಾಗಿ ತನ್ನನ್ನು ಕನ್ನಡ ನಾಡಿನಲ್ಲಿ ಗುರುತಿಸಿಕೊಂಡಿರುವಂತಹ ಹೆಮ್ಮೆಯ ಜಿಲ್ಲೆ ಸೂಫಿ ಸಂತರ ನಾಡು ಬೀದರ್.
ಬಸವ ಕಲ್ಯಾಣ, ಭಾಲ್ಕಿ, ಹುಮ್ನಾಬಾದ್, ಔರಾಬಾದ್, ಚಿಟಗುಪ್ಪ, ಹುಲ್ಸೂರ ಹಾಗೂ ಕಮಲಾನಗರ ತಾಲೂಕುಗಳನ್ನು ಒಳಗೊಂಡಂತಹ ಬೀದರ್ ತಂಡ ಇದೀಗ ಗೌರವವನ್ನು ನೀಡ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು ಇದೀಗ ನಮ್ಮ ಮುಂದೆ ಚಾಮರಾಜನಗರ.
ಐತಿಹಾಸಿಕವಾಗಿ, ಸಾಂಸ್ಕೃತಿಕ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ನಾಡಿನಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನು ಪಡೆದಂತಹ ಹೆಮ್ಮೆಯ ಜಿಲ್ಲೆ ಚಾಮರಾಜನಗರ.
ಗುಂಡ್ಲುಪೇಟೆ, ಕೊಳ್ಳೇಗಾಲ, ಯಳಂದೂರು, ಹನೂರು ತಾಲೂಕುಗಳನ್ನು ಒಳಗೊಂಡಂತಹ ಚಾಮರಾಜನಗರದ ದೈಹಿಕ ಶಿಕ್ಷಣ ಶಿಕ್ಷಕರು ಗೌರವವನ್ನು ನೀಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ಚಿಕ್ಕೋಡಿ.
ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ಶೈಕ್ಷಣಿಕವಾಗಿ ಕನ್ನಡ ನಾಡಿನಲ್ಲಿ ತನ್ನದೇ ಆದಂತಹ ಛಾಪನ್ನು ನೀಡಿದಂತಹ ವಿಶಿಷ್ಟ ಸಾಧನೆಯ ಮೂಲಕ ಈ ನಾಡಿನಲ್ಲಿ ಗುರುತಿಸಿಕೊಂಡಿರುವಂತಹ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ.
ಇದೀಗ ಈ ಒಂದು ಪಥಸಂಚಲನಕ್ಕೆ ವಿಶೇಷವಾದ ಮೆರಗನ್ನು ನೀಡಿದಂತಹ ಮೂಡುಬಿದಿರೆಯ ರೋಟರಿ ಶಾಲೆಯ ವಾದ್ಯವೃಂದ ತಂಡ ತನ್ನದೇ ಆದ ಶೈಲಿಯಲ್ಲಿ ಗೌರವವನ್ನು ನೀಡ್ತಾ ಇದೆ. ಇದೀಗ ನಮ್ಮ ಮುಂದೆ ಬರುವಂತಹ ಇರುವಂತಹ ತಂಡ ಚಿಕ್ಕಮಗಳೂರು.
ಕಾಫಿಯ ನಾಡು ಚಿಕ್ಕಮಗಳೂರು.
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಐತಿಹಾಸಿಕವಾಗಿ ತನ್ನದೇ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಹಾನ್ ಕೊಡುಗೆಯನ್ನು ನೀಡಿದಂತಹ ಚಿಕ್ಕಬಳ್ಳಾಪುರದ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳು ಪಥ ಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಚಿಂತಾಮಣಿ, ಗೌರಿಬಿದನೂರು, ಚೀಟಘಟ್ಟ, ಬಾಗೇಪಲ್ಲಿ, ಗುಡಿಬಂಡೆ ಹಾಗೂ ಚೇಳೂರು ತಾಲೂಕುಗಳನ್ನು ಒಳಗೊಂಡಂತಹ ಚಿಕ್ಕಬಳ್ಳಾಪುರ. ಇದೀಗ ನಮ್ಮ ಮುಂದೆ ಸಾಗಿ ಬರ್ತಾ ಇದೆ ಚಿಕ್ಕಮಗಳೂರು.
ಮಲೆನಾಡು ಖ್ಯಾತಿಯ ಕಾಫಿಯ ನಾಡು, ದಕ್ಷಿಣ ಕನ್ನಡ ಜಿಲ್ಲೆಗೆ ಸೋದರ ಜಿಲ್ಲೆಯಂತಿರುವಂತಹ ಚಿಕ್ಕಮಗಳೂರು.
ಇದೀಗ ಚಿತ್ರದುರ್ಗ.
ಕೋಟೆಗಳ ನಾಡು ಚಿತ್ರದುರ್ಗ. ಒನಕೆ ಓಬವ್ವನ ಮೂಲಕ ಐತಿಹಾಸಿಕವಾಗಿ ಬಹಳಷ್ಟು ಕೊಡುಗೆಯನ್ನ ಈ ನಾಡಿಗೆ ಅರ್ಪಿಸಿದಂತಹ ಹೆಮ್ಮೆಯ ಚಿತ್ರದುರ್ಗ ಜಿಲ್ಲೆ.
ನಮ್ಮ ಮುಂದೆ ಬರ್ತಾ ಇರುವಂತಹ ತಂಡ ದಾವಣಗೆರೆ.
ಪೇಟೆಯ ನಗರಿ ದಾವಣಗೆರೆ. ಕನ್ನಡ ನಾಡಿನಲ್ಲಿ ಕೇಂದ್ರ ಬಿಂದುವಾಗಿ ವ್ಯವಹಾರಿಕವಾಗಿ, ಶೈಕ್ಷಣಿಕವಾಗಿ ತನ್ನದೇ ಆದಂತಹ ಖ್ಯಾತಿಯನ್ನ ಪಡೆದಂತಹ ಹೆಮ್ಮೆಯ ಜಿಲ್ಲೆ ದಾವಣಗೆರೆ. ಪೇಟೆಯ ನಗರಿ.
ಹರಿಹರ, ಚನ್ನಗಿರಿ, ಹೊನ್ನಾಳಿ, ಜಗಳೂರು, ನ್ಯಾಮತಿ ಈ ತಾಲೂಕುಗಳನ್ನು ಒಳಗೊಂಡಂತಹ ತಂಡ ಇದೀಗ ನಮ್ಮ ಮುಂದೆ ಸಾಗಿ ಬರ್ತಾ ಇದೆ ಧಾರವಾಡ.
ಪೇಡದ ನಗರಿ. ಶೈಕ್ಷಣಿಕವಾಗಿ ಐಐಟಿ ವಿದ್ಯಾಸಂಸ್ಥೆಯನ್ನ ಒಳಗೊಂಡಿರುವಂತಹ ಕನ್ನಡ ನಾಡಿನ ಶೈಕ್ಷಣಿಕ ನಗರ ಧಾರವಾಡ. ಕ್ರೀಡಾ ಕ್ಷೇತ್ರದಲ್ಲಿ ಹತ್ತು ಹಲವು ಸಾಧನೆಗಳನ್ನು ಮಾಡಿದಂತಹ ಹೆಮ್ಮೆಯ ಜಿಲ್ಲೆ ಪೇಡ ನಗರಿ ಧಾರವಾಡ.
ಹುಬ್ಬಳ್ಳಿ, ಕಲಘಟಗಿ, ಕುಂದಗೋಳ, ನವಲಗುಂದ, ಅಳ್ನಾವರ ಹಾಗೂ ಅಣ್ಣಗೇರಿ ತಾಲೂಕುಗಳನ್ನು ಒಳಗೊಂಡಿದೆ ಧಾರವಾಡ. ಇದೀಗ ನಮ್ಮ ಮುಂದೆ ಗದಗ.
ಮುದ್ರಣ ನಗರ ಗದಗ. ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ನೀಡಿದಂತಹ ಕನ್ನಡ ನಾಡಿನ ಹೆಮ್ಮೆಯ ಜಿಲ್ಲೆ ಗದಗ. ಮುದ್ರಣ ನಗರವೆಂದೇ ಖ್ಯಾತವಾದಂತಹ ಈ ಜಿಲ್ಲೆ ಶೈಕ್ಷಣಿಕವಾಗಿ ಹತ್ತು ಹಲವು ಸಾಧನೆಗಳನ್ನು ನೀಡಿ ಕನ್ನಡ ನಾಡಿಗೆ ಮುಕುಟಮಣಿಯಾಗಿ ಶೋಭಿಸಿದಂತಹ ಗದಗ ಜಿಲ್ಲೆಯ ಶಿಕ್ಷಕ ಬಂಧುಗಳು.
ಬೆಳಗೇರಿ, ನರಗುಂದ, ಮುತ್ತರಗಿ, ರೋಣ, ಶಿರಹಟ್ಟಿ, ಗಜೇಂದ್ರಗಡ, ಲಕ್ಷ್ಮೀಶ್ವರ ಒಳಗೊಂಡಂತಹ ಗದಗ ತಂಡ ಇದನ್ನು ಹಿಂಬಾಲಿಸಿಕೊಂಡು ಇದೀಗ ಹಾವೇರಿ.
ಏಲಕ್ಕಿಯ ನಗರ ಹಾವೇರಿ. ಕ್ರೀಡಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಖ್ಯಾತಿಯನ್ನು, ಸಾಧನೆಯನ್ನ ಈ ರಾಜ್ಯದಲ್ಲಿ ಮಾಡಿದಂತಹ ಹೆಮ್ಮೆಯ ಜಿಲ್ಲೆ ಹಾವೇರಿ. ಏಲಕ್ಕಿ ನಗರವೆಂದೇ ಗುರುತಿಸಲ್ಪಟ್ಟಂತಹ ಹತ್ತು ಹಲವು ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡಿರುವ ಹೆಮ್ಮೆಯ ಜಿಲ್ಲೆ ಹಾವೇರಿಯ ಶಿಕ್ಷಕ ಬಂಧುಗಳಿಗೀಗ ಗೌರವವಂದನೆ.
ಕಲಬುರ್ಗಿ ನಮ್ಮ ಮುಂದೆ ಸಾಗಿ ಬರ್ತಾ ಇದೆ ಕಲಬುರ್ಗಿ.
ತೊಗರಿ ಕಣದ ನಾಡು. ಐತಿಹಾಸಿಕವಾಗಿ ಭವ್ಯ ಪರಂಪರೆಯನ್ನ ಒಳಗೊಂಡಿರುವಂತಹ ಕಲಬುರಗಿ. ಕ್ರೀಡಾ ಕ್ಷೇತ್ರದಲ್ಲಿ, ಶೈಕ್ಷಣಿಕವಾಗಿ, ಸಂಸ್ಕೃತಿಯಲ್ಲಿ ಈ ನಾಡಿಗೆ ವಿಶೇಷವಾದಂತಹ ಕೊಡುಗೆಯನ್ನ ನೀಡಿದಂತಹ ತೊಗರಿಯ ಕಣಜ ಕಲಬುರಗಿಯ ಶಿಕ್ಷಕ ಬಂಧುಗಳು ಪಥಸಂಚಲನದಲ್ಲಿ.
ಇದೀಗ ನಮ್ಮ ಮುಂದೆ ಸಾಗಿ ಬರ್ತಾ ಇರುವಂತಹ ತಂಡ ಮೂಡುಬಿದಿರೆಯ ವೈಯಕ್ತಿಕ ಇರುವಂತಹ ಜೈನ್ ಪ್ರೌಢಶಾಲೆಯ ವಾದ್ಯವೃಂದ ತನ್ನದೇ ಆದ ಶೈಲಿಯಲ್ಲಿ ಗೌರವವನ್ನು ನೀಡ್ತಾ ಇದೆ. ಕೋಲಾರ ಚಿನ್ನದ ನಾಡು, ಕೋಲಾರ
ಚಿನ್ನದ ನಗರಿ ಕೋಲಾರ ಐತಿಹಾಸಿಕವಾಗಿ ಹಲವು ಸ್ಥಳಗಳನ್ನ ಒಳಗೊಂಡಿರುವಂತಹ, ತನ್ನದೇ ಆದಂತಹ ವಿಶಿಷ್ಟತೆಯನ್ನ ಒಳಗೊಂಡಿರುವಂತಹ ಚಿನ್ನದ ನಾಡು ಕೋಲಾರ. ಕೋಲಾರದ ಶಿಕ್ಷಕ ಬಂಧುಗಳು ಇದೀಗ ಪಥಸಂಚಲನದಲ್ಲಿ ನಮ್ಮ ಮುಂದೆ ಕಾಣ್ತಾ ಇದ್ದಾರೆ.
ಕೋಲಾರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ ತಾಲೂಕುಗಳನ್ನು ಒಳಗೊಂಡಂತಹ ದೈಹಿಕ ಶಿಕ್ಷಣ ಶಿಕ್ಷಕರು ಗೌರವವನ್ನು ನೀಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ಇದೀಗ ಬರ್ತಾ ಇರುವಂತಹ ತಂಡ ಕೊಪ್ಪಳ.
ಹಲವು ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡಿರುವಂತಹ ಕೊಪ್ಪಳ ಜಿಲ್ಲೆ ಶೈಕ್ಷಣಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ವಿಶಿಷ್ಟವಾದಂತಹ ಕೊಡುಗೆಯನ್ನ ಈ ನಾಡಿಗೆ ಅರ್ಪಿಸಿದಂತಹ ಹೆಮ್ಮೆಯ ಜಿಲ್ಲೆ ಕೊಪ್ಪಳದ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳು ಈ ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಪಥಸಂಚಲನದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರುತ್ತಾರೆ.
ಗಂಗಾವತಿ, ಕುಷ್ಟಗಿ, ಕುಕನೂರ, ಕಾರಟಗಿ ಹಾಗೂ ಕನಕಗಿರಿ ಈ ತಾಲೂಕುಗಳನ್ನು ಒಳಗೊಂಡಂತಹ ಕೊಪ್ಪಳ ತಂಡ ಇದೀಗ ಗೌರವವಂದನೆ ನೀಡ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು ಇದೀಗ ಬರ್ತಾ ಇರುವಂತಹ ತಂಡ ಮಧುಗಿರಿ.
ಶೈಕ್ಷಣಿಕ ಜಿಲ್ಲೆ ಮಧುಗಿರಿ ಹತ್ತು ಹಲವು ಶೈಕ್ಷಣಿಕ ಸಾಧನೆಗಳನ್ನ ಮಾಡಿದಂತಹ ಪ್ರೇಕ್ಷಣೀಯ ಸ್ಥಳಗಳನ್ನ ಒಳಗೊಂಡಿರುವ ಕನ್ನಡ ನಾಡಿನ ಸುಂದರ ಜಿಲ್ಲೆ ಮಧುಗಿರಿ.
ಸಕ್ಕರೆಯ ನಾಡು ಮಂಡ್ಯ ಸಾಗಿ ಬರ್ತಾ ಇದೆ.
ರಾಜಕೀಯವಾಗಿ ಈ ನಾಡಿಗೆ ಹತ್ತು ಹಲವು ಕೊಡುಗೆಗಳನ್ನ ನೀಡಿದಂತಹ ಹೆಮ್ಮೆಯ ಜಿಲ್ಲೆ ಮಂಡ್ಯದ ದೈಹಿಕ ಶಿಕ್ಷಣ ಶಿಕ್ಷಕರು.
ಮದ್ದೂರು
ನಾಡೆಂದೇ ಪ್ರಸಿದ್ಧವಾದಂತಹ ಜಿಲ್ಲೆ.
ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೃಷ್ಣರಾಜಪೇಟೆ, ನಾಗಮಂಗಲ, ಪಾಂಡವರಪುರ ತಾಲೂಕುಗಳನ್ನು ಒಳಗೊಂಡಿದೆ. ಇದೀಗ ನಮ್ಮ ಮುಂದೆ ತುಮಕೂರು.
ತುಮಕೂರಿನ ಶಿಕ್ಷಕ ಬಂಧುಗಳು ಇದೀಗ ಆಗಮಿಸ್ತಾ ಇದ್ದಾರೆ.
ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ನೆರೆಯ ಜಿಲ್ಲೆಯಾದ ಶಿರ್ಸಿ.
ತೆಂಗಿನ ನಾಡೆಂದೇ ಪ್ರಸಿದ್ಧವಾಗಿರುವ ತುಮಕೂರು ಜಿಲ್ಲೆಯನ್ನ ಅನುಸರಿಸಿಕೊಂಡು ಬಂದಿರುವಂತಹ ಶೈಕ್ಷಣಿಕ ಜಿಲ್ಲೆ ಶಿರಸಿ. ಕರಾವಳಿ ಜಿಲ್ಲೆಯಾಗಿದ್ದುಕೊಂಡು ಶೈಕ್ಷಣಿಕವಾಗಿ ಹತ್ತು ಹಲವು ಸಾಧನೆಗಳನ್ನ ಮಾಡಿದಂತಹ ಪ್ರೇಕ್ಷಣೀಯ ಸ್ಥಳಗಳನ್ನು ಒಳಗೊಂಡಿರುವ ಈ ನಾಡಿನ ಹೆಮ್ಮೆಯ ಜಿಲ್ಲೆ ಶಿರಸಿ ಶೈಕ್ಷಣಿಕ ಜಿಲ್ಲೆ.
ಇದೀಗ ನಮ್ಮ ಶಿಕ್ಷಣ ಸಚಿವರ ಜಿಲ್ಲೆ ಶಿವಮೊಗ್ಗ.
ಸಾಗರ.
ಮಲೆನಾಡ ಹೆಬ್ಬಾಗಿಲು ಎಂದು ಪ್ರಸಿದ್ಧವಾಗಿರುವಂತಹ, ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿದಂತಹ ಮಲೆನಾಡಿನ ರಮಣೀಯವಾದಂತಹ ಸುಂದರ ಪ್ರಾಕೃತಿಕ ವಿಭಾಗಗಳನ್ನು ಒಳಗೊಂಡಿರುವಂತಹ ಜಿಲ್ಲೆ ಶಿವಮೊಗ್ಗ.
ಶಿವಮೊಗ್ಗವನ್ನು ಹಿಂಬಾಲಿಸಿಕೊಂಡು ರಾಯಚೂರು, ಮಾನ್ವಿ, ಸಿಂಧನೂರು, ದೇವದುರ್ಗ, ನಿಗಂಟೂರು, ಮಸ್ಕಿ ಈ ತಾಲೂಕನ್ನು ಒಳಗೊಂಡಂತಹ ತಂಡ ರಾಯಚೂರು. ರಾಯಚೂರನ್ನು ಹಿಂಬಾಲಿಸಿಕೊಂಡು ಮೂಡಬಿದ್ರೆಯ ಇನ್ನೊಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಉನ್ನತ ಮಾಧ್ಯಮ ಶಾಲೆ ಮೂಡುಬಿದಿರೆ ಇಲ್ಲಿಯ ವಾದ್ಯವೃಂದ ತಂಡ ಗೌರವ ರಕ್ಷೆಯನ್ನು ನೀಡ್ತಾ ಇದೆ. ಇದೀಗ ನಮ್ಮ ನೆರೆಯ ಜಿಲ್ಲೆ ಉಡುಪಿ.
ಅಷ್ಟಮಠಗಳನ್ನು ಒಳಗೊಂಡಿರುವಂತಹ ಬ್ಯಾಂಕ್ಗಳ ತವರು ಕ್ಷೇತ್ರ ಉಡುಪಿ. ವೈದ್ಯಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಸೋದರ ಜಿಲ್ಲೆ ಉಡುಪಿ.
ವಿಜಯಪುರ ಇದೀಗ ನಮ್ಮ ಅತಿಥಿಗಳ ಮುಂದೆ ಸಾಗಿ ಬರ್ತಾ ಇದೆ. ವಿಜಯಪುರ.
ಐತಿಹಾಸಿಕ ವಿಜಯನಗರದ ಸಾಮ್ರಾಜ್ಯದ ವೈಭವವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದಂತಹ ಗುಮ್ಮಟಗಿರಿ ಖ್ಯಾತಿಯ ವಿಜಯನಗರ.
ಇದೀಗ ವಿಜಯನಗರ ಜಿಲ್ಲೆ ಹೊಸ ಜಿಲ್ಲೆಯಾಗಿ ಮಾರ್ಪಟ್ಟಂತಹ, ಇತ್ತೀಚೆಗೆ ಹೊಸ ಜಿಲ್ಲೆಯಾಗಿ ಮಾರ್ಪಟ್ಟಂತಹ ವಿಜಯನಗರ ಜಿಲ್ಲೆ ಗೌರವ ವಂದನೆಯನ್ನು ನೀಡ್ತಾ ಇದೆ. ಯಾದಗಿರಿ.
ಕನ್ನಡ ನಾಡಿನ ಸಂಸ್ಕೃತಿಗೆ, ಶಿಕ್ಷಣ ಕ್ಷೇತ್ರಕ್ಕೆ ಹತ್ತು ಹಲವು ಕೊಡುಗೆಗಳನ್ನ ನೀಡಿದಂತಹ, ಹಲವಾರು ಸಾಧನೆಗಳನ್ನ ಮಾಡಿದಂತಹ ಹೆಮ್ಮೆಯ ಜಿಲ್ಲೆ ಯಾದಗಿರಿ.
ಶಾಪುರ, ಶೋರಾಪುರ, ಹುಣಸಗಿ, ವಡಗೇರ ಹಾಗೂ ಗುರುಮಠಕಲ್ ತಾಲೂಕುಗಳನ್ನು ಒಳಗೊಂಡಿದೆ ಯಾದಗಿರಿ.
ಗಿರಿಗಳ ನಾಡು ಯಾದಗಿರಿಯ ದೈಹಿಕ ಶಿಕ್ಷಣ ಶಿಕ್ಷಕರು ಆಕರ್ಷಕ ಪಥ ಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂತಹ ಆತಿಥೇಯ ಆಳ್ವಾಸಿನ ಶಿಸ್ತಿನ ಸಿಪಾಯಿ ಬಿಪಿಎಡ್, ಎಂಪಿಎಡ್ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದ ಯಶಸ್ಸಿಗಾಗಿ ತಮ್ಮಲ್ಲಿ ತಾವು ತೊಡಗಿಸಿಕೊಂಡಂತಹ ಅಧಿಕಾರಿ ವರ್ಗದವರು, ಪ್ರತಿಷ್ಠಿತ ಆಳ್ವಾಸ್ ಬಿಪಿಎಡ್ ಹಾಗೂ ಎಂಪಿಎಡ್ ವಿದ್ಯಾರ್ಥಿಗಳು ತಮ್ಮದೇ ಆದ ಶೈಲಿಯಲ್ಲಿ ಗೌರವ ವಂದನೆ ನೀಡ್ತಾ ಇವೆ. ಇದೀಗ ಆತಿಥೇಯ ದಕ್ಷಿಣ ಕನ್ನಡ.
ಕರಾವಳಿಯ ಹೆಮ್ಮೆಯ ಮುತ್ತುಗಳು, ಬ್ಯಾಂಕಿನ ತವರು ಕ್ಷೇತ್ರ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ರಾಷ್ಟ್ರಾಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದ ಖ್ಯಾತಿಯನ್ನ ಪಡೆದ ದಕ್ಷಿಣ ಕನ್ನಡ, ಕನ್ನಡ ನಾಡಿನ ಏಕೈಕ ಬಂದರನ್ನು ಒಳಗೊಂಡಿರುವಂತಹ ಬಂದರು ನಗರ ದಕ್ಷಿಣ ಕನ್ನಡ ಜಿಲ್ಲೆ. ಎಸ್ಎಸ್ಎಲ್ಸಿಯಿಂದ ಪಿಯುಸಿಯವರೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಈ ರಾಷ್ಟ್ರದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿದಂತಹ ಹೆಮ್ಮೆಯ ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ.
ಬಹಳ ಉದ್ದನೆಯ ದಂಡು ದಕ್ಷಿಣ ಕನ್ನಡ. ಈ ಕ್ರೀಡಾಕೂಟಕ್ಕೆ ವಿಶೇಷವಾದ ಮೆರುಗನ್ನು ನೀಡಿದಂತಹ ಇನ್ನೊಂದು ವಾದ್ಯವೃಂದ ತಂಡ ಇಲ್ಲಿಯ ಮೂಡಬಿದ್ರೆಯ.